Hi everyone, ಇವತ್ತಿನ ವಿಡಿಯೋದಲ್ಲಿ ನಾನು ಮಾಂಗಲ್ಯ ಚೈನ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಕರಿಮಣಿಯಲ್ಲಿ ಇರೋದಾಗಿರೋವಂಥದ್ದಾಗಿರ್ಬೋದು ಮಾಂಗಲ್ಯ ಚೈನು, ಇಲ್ಲಾಂದರೆ ಹಾಗೇ ಪ್ಲೈನಲ್ಲಿ ಪೂರ್ತಿ ಗೋಲ್ಡಲ್ಲಾಗಿರ್ಬೋದು. ಮತ್ತು ಇವಾಗ ನ್ಯೂ ಪ್ಯಾಟ್ರನಲ್ಲಿ ಬಂದಿದೆಯಲ್ವಾ, ಒಂದು ಸೈಡ್ ಸ್ಟೋನ್ ವರ್ಕು ಅಥವಾ ಬೀಡ್ಸ್ ವರ್ಕು ಈ ರೀತಿಯಲ್ಲಿರುವಂತಹ ಮಾಂಗಲ್ಯ ಚೈನ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ನೋಡಿ, ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಕರಿಮಣಿ ಇರುವಂಥದ್ದು, ಕರಿಮಣಿ ವಿತ್ ಗೋಲ್ಡಲ್ಲಿರುವಂಥದ್ದು ತಾಳಿ ಚೈನ್ ತೋರಿಸ್ತಾ ಇರೋದು. ಇದು ಟ್ವೆಂಟಿ ಫೈವ್ ಗ್ರಾಮ್ಸ್ ಇದೆ. ಈ ಹಿಂದೆ ತೋರಿಸಿರೋದು ಫಾರ್ಟಿ ಗ್ರಾಮ್ಸು ಕೂಡ ಇತ್ತು. ನೋಡ್ಬೋದು, ಅಲ್ಲೇ ಮೆನ್ಷನ್ ಆಗ್ತಾ ಇದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಕೆಲವರು ಇದೇ ಥರ ಬೇಕಂತ ಹೇಳ್ಬಿಟ್ಟು ಮಾಡಿಸ್ಕೊತಾರೆ, ಇನ್ನು ಕೆಲವರು ಕರಿಮಣಿನಲ್ಲೇ ಪೂರ್ತಿ ಮಾಡಿಸ್ಕೊತಾರೆ. ಆ ರೀತಿಯಲ್ಲಿ ಕೆಲವೊಂದು ಡಿಸೈನ್ಗಳನ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ನೋಡಿ ನಿಮಗೆ ಎಷ್ಟು ಗ್ರಾಮ್ಸ್ ಇದೆ, ಫಿಫ್ಟಿ ಒನ್ ಗ್ರಾಮ್ಸ್ ಇದೆ. ನೋಡಿ, ಈ ಥರ ಕರಿಮಣಿ ಚೈನ್ ಮಾಡಿಸಿದಾಗ ಜಾಸ್ತಿ ಕೆಲವರು ತಾಳಿ ಇಡ್ಸೋಕ್ಕಿಂತ ಅದಕ್ಕೆ ವಿತ್ ಪೆಂಡೆಂಟು ಸಹ ಮಾಡಿಸ್ಕೊತಾರೆ. ಆ ಥರ ಪ್ಯಾಟ್ರನಲ್ಲೂ ಕೂಡ ಇದೆ. ಇದು ಬಂದು ಸೆವೆಂಟಿ ಟೂ ಗ್ರಾಮ್ಸ್ ಇದೆ, ತುಂಬ ಹೆವಿಯಾಗಿದೆ. ಬಟ್ ಏನಂದರೆ ಇದೇ ಡಿಸೈನನ್ನು ನೀವು ಕಡಿಮೆ ಗ್ರಾಮ್ಸಲ್ಲೂ ಮಾಡ್ಕೊಬೋದು, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೋಡಿ, ಇದನ್ನೇ ಹೇಳಿದ್ದು ನಾನು, ಈವಾಗ ಬಂದಿರುವಂಥ ಟ್ರೆಂಡಿಂಗಲ್ಲಿ ನಡೀತಾ ಇರುವಂತಹ ಮಾಂಗಲ್ಯ ಚೈನ್ ಡಿಸೈನ್ ಇದು ಪೂರ್ತಿ ಗೋಲ್ಡಲ್ಲೇ ಇದೆ. ಬಟ್ ಏನಂದರೆ ಸೈಡಲ್ಲಿ ಸ್ಟೋನ್ ವರ್ಕ್ ಇದೆ ನೋಡಿ, ಸ್ಟೋನಲ್ಲಿ ಅದರ ಡಿಸೈನನ್ನು ಮಾಡಿದ್ದಾರೆ. ನೀವು ಈ ಥರ ಚೈನನ್ನು ಮ್ಯಾಕ್ಸಿಮಮ್ ಒಂದು ಟ್ವೆಂಟಿ ಒನ್ ಟ್ವೆಂಟಿ ಫೈವ್ ಗ್ರಾಮ್ಸಿಂದನೂ ಶುರು ಮಾಡ್ಕೊಬೋದು. ಅಲ್ಲಿಂದನೂ ನೀವು ಅಪ್ ಟು ನೀವು ಫಿಫ್ಟಿ ಗ್ರಾಮ್ಸ್ವರೆಗೂ ಮಾಡ್ಕೊಬೋದು. ವೆಯ್ಟ್ ಮೇಲೆ ಡಿಪೆಂಡು, ನಿಮ್ಗೆ ಯಾವ ರೀತಿ ವೆಯ್ಟ್ ಬೇಕು ಅಂತ ಅಂದರೆ ಅಷ್ಟರಲ್ಲಿ ಮಾಡಿಸ್ಕೊಬೋದು. ಮ್ಯಾಕ್ಸಿಮಮ್ ನಿಮಗಿದು fifty five inches, fifty four fifty five inches ಇರುತ್ತೆ ನಿಮಗೆ. ನಿಮ್ಗೆ ಇದನ್ನು ಆರಾಮಾಗಿ ತರ್ಟಿ ಗ್ರಾಮ್ಸ್ ತರ್ಟಿ ಫೈವ್ ಗ್ರಾಮ್ಸಲ್ಲೆಲ್ಲ ಆರಾಮಾಗಿ ಮಾಡಿಸ್ಕೊಬೋದು. ನೋಡಿ, ಇದು ಸಿಂಪಲ್ ಕರಿಮಣಿ ಚೈನ್ ಅಂದರೆ ಡೈಲಿ ವೇರಲ್ಲಿ ಸ್ಟೈಲಿಶಾಗಿ ಹಾಕ್ತಾರಲ್ಲ, ಫೈವ್ ಗ್ರಾಮ್ಸಲ್ಲೆಲ್ಲ ನಿಮಗೆ ಈ ಥರ ಚೈನ್ ಸಿಗುತ್ತೆ. ಇದು ಬಂದು ಗೋಲ್ಡಲ್ಲೇ ಇರೋದ್ರಿಂದ ನಿಮಗೆ ಅರೌಂಡ್ ಟ್ವೆಲ್ ಗ್ರಾಮ್ಸಿಂದನೂ ಕೂಡ ಸಿಗುತ್ತೆ. ಟ್ವೆಲ್ ಗ್ರಾಮ್ಸಿಂದ ಟೆನ್ ಗ್ರಾಮ್ಸಿಂದನೂ ಕೂಡ ನೀವು ಈ ಥರ ಸಿಂಪಲ್ ಚೈನನ್ನು ಮಾಡಿಸ್ಕೊಬೋದು. ಎರಡನೇ ಚೈನು ಮೂವತ್ತೈದು ಗ್ರಾಮ್ಸು, ಇಪ್ಪತ್ತೈದು ಗ್ರಾಮ್ಸು, ಮೂವತ್ತೈದು ಗ್ರಾಮ್ಸ್ ಒಳಗಡೆ ನಿಮಗೆ ಆರಾಮಾಗಿ ಮಾಡಿಸ್ಕೊಬೋದು. ನೋಡಿ, ಕೇವಲ ಒಂಬತ್ತುವರೆ ಗ್ರಾಮ್ಸಲ್ಲಿದೆ ಈ ಮಾಂಗಲ್ಯ ಚೈನು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡಿ. ನೋಡಿ, ಈ ಥರ ಎಲ್ಲ ಹಿಂದೆ ತುಂಬಾ ಟ್ರೆಂಡಿಂಗಲ್ಲಿತ್ತು, ಇವಾಗಲೂ ಕೂಡ ಟ್ರೆಂಡಿಂಗಲ್ಲಿದೆ ಈ ಥರ ಮಾಡಿಸ್ಕೊಳ್ಳೋದು. ಕರಿಮಣಿ ಇಡಿಸ್ಬಿಟ್ಟು ನನ್ನ ತಾಳಿ ಚೈನ್ ಬಂದುಬಿಟ್ಟು ಕೂಡ ಕರಿಮಣಿ ಇಡಿಸಿ ಇದೇ ಪ್ಯಾಟ್ರನಲ್ಲಿ ನಾನು ಕೂಡ ಮಾಡಿಸ್ಕೊಂಡಿರೋದು. ನಲ್ವತ್ತು ಗ್ರಾಮ್ಸ್ ಇದೆ ನನ್ನ ತಾಳಿ ಚೈನು.
ಇದೇ ರೀತಿಯಲ್ಲಿ ಕರಿಮಣಿ ವಿತ್ ಸ್ವಲ್ಪ ಗೋಲ್ಡಲ್ಲಿರುವಂಥದ್ದು ನೀವು ನೋಡಿರ್ಬೋದು. ವಿಡಿಯೋ ಕೊನೆಗೆ ಹಾಕ್ತೀನಿ ನನ್ನ ತಾಳಿ ಚೈನನ್ನು ಕೂಡ, ನನ್ನ mangalya sara ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಬಂದೆಲ್ಲ ನ್ಯೂ ಪ್ಯಾಟ್ರನ್. ನಾನು ಹೇಳ್ತಾ ಇದ್ದಂಗೆ ಆರಾಮಾಗಿ ನೀವು ಇದನ್ನು ಏನಿಲ್ಲ ಅಂದರೂ ಮೂವತ್ತು ಮೂವತ್ತೈದು ಗ್ರಾಮ್ಸ್ ಒಳಗಡೆ ಆರಾಮಾಗಿ ಚೆನ್ನಾಗಿರುವಂಥ ಡಿಸೈನ್ ಅಂದರೆ ವೆಯ್ಟೆಲ್ಲ ನೀವು ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿರುವಂಥ ಡಿಸೈನ್ಗಳು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇದು ಬಂದು ಹನ್ನೆರಡು ಗ್ರಾಮ್ಸ್. ಎಷ್ಟು ಸಿಂಪಲ್ ಆಗಿದೆ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬ ಸ್ಟೈಲಿಶಾಗಿ ಕಾಣ್ತಿದೆ ಮತ್ತು ಗ್ರ್ಯಾಂಡಾಗಿ, ತೀರಾ ಗ್ರ್ಯಾಂಡಾಗಿರುವಂಥ ವರ್ಕು ಬೇಡ ನಮಗೆ, ಸಿಂಪಲ್ ಆಗಿರೋದು ಅಂತಂದರೆ ನೋಡಿ ಆರಾಮಾಗಿ ಮಾಡಿಸ್ಕೊಬೋದು. ನೈನ್ಟೀನ್ ಗ್ರಾಮ್ಸಲ್ಲಿದೆ ನೋಡಿ ಇದು. ನಾನು ಹೇಳ್ದಂಗೆ ಈ ಥರ ಸರಗಳನ್ನೆಲ್ಲನೂ ಕೂಡ ನೀವು ಟೆನ್ ಗ್ರಾಮ್ಸಿಂದನೂ ನೋಡಿದ್ರಲ್ಲ, ಒಂಬತ್ತುವರೆ ಗ್ರಾಮ್ಸಲ್ಲಿತ್ತು ಅಲ್ವಾ ಆ ಸರ, ಅಲ್ಲಿಂದನೂ ಕೂಡ ನೀವು ಮೂವತ್ತೈದು, ನಲ್ವತ್ತು, ನಲ್ವತ್ತೈದು, ಐವತ್ತು ಗ್ರಾಮ್ಸ್ವರೆಗೂ ನೀವು ಮಾಡಿಸ್ಕೊಬೋದು. ವೆಯ್ಟ್ ಮೇಲೆ ಡಿಪೆಂಡು, ನೀವು ಯಾವ ರೀತಿ ಮಾಡಿಸ್ಕೊತೀರಾ ಆ ರೀತಿಯಲ್ಲಿ ಡಿಪೆಂಡ್ ಆಗುತ್ತೆ. ಸಿಂಪಲಾಗಿ ಬೇಕಂದರೆ ಸಿಂಪಲಾಗೂ ಕೂಡ, ಗ್ರ್ಯಾಂಡಾಗಿ ಬೇಕಂದರೆ ಗ್ರ್ಯಾಂಡಾಗಿ. ನೋಡಿ, ವಿತ್ ಕರಿಮಣಿ ಇರುವಂತಹ ಮಾಂಗಲ್ಯ ಚೈನ್ಗಳಿವೆಲ್ಲ. ನೋಡಿ, ಇದರಲ್ಲಿ ಪ್ರೈಸ್ ಕೂಡ ಇದೆ, ಅಲ್ಲೇ ನೀವೇ ನೋಡ್ಬೋದು ಎಷ್ಟೆಷ್ಟು ಗ್ರಾಮ್ಸ್ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಸಿಂಪಲ್ಲಾಗಿ ನಿಮಗೆ ಕರಿಮಣಿ ವಿತ್ ಗೋಲ್ಡಲ್ಲಿರುವಂಥ ಮಾಂಗಲ್ಯ ಚೈನು. ಇದೆಲ್ಲ ತುಂಬಾ ಟ್ರೆಂಡಿಂಗ್ ಹತ್ತಿತ್ತು ಈ ಥರ. ಮತ್ತು ಕರಿಮಣಿ ಮತ್ತು ವಿತ್ ಗೋಲ್ಡಲ್ಲಿರುವಂಥದ್ದು, ಬೀಡ್ಸಲ್ಲಿರುವಂಥದ್ದು. ಅದಕ್ಕೆ ಇವಾಗೆಲ್ಲ ಏನು ಮಾಡ್ತಾರೆ, ಜಾಸ್ತಿ ಪೆಂಡೆಂಟನ್ನು ಯೂಸ್ ಮಾಡ್ತಾರೆ. ನೋಡಿ, ಇವೆಲ್ಲ ಸಿಂಪಲ್ ಆಗಿರುವಂಥದ್ದು. ನೋಡಿ, ಮೂವತ್ತೆರಡು ಗ್ರಾಮ್ಸಲ್ಲಿದೆ ಇದು. ನೋಡಿ, ಬಟರ್ಫ್ಲೈ ಡಿಸೈನ್ ಆಗಿರ್ಬೋದು, ಅದರ ಸ್ಟೋನ್ ವರ್ಕ್ ಆಗಿರ್ಬೋದು. ಕೆಲವರು ಈ ಥರ ಇಷ್ಟಪಟ್ಟು ಕೂಡ ಮಾಡಿಸ್ಕೊತಾ ಇದ್ದಾರೆ. ನೋಡಿ, ಇದು ತರ್ಟಿ ಗ್ರಾಮ್ಸಲ್ಲಿ ಸಿಗುತ್ತೆ. ನೋಡಿ ನೋಡಿ ಇದು ಕೇವಲ ಎಂಟು ಗ್ರಾಮ್ಸಲ್ಲಿ ಆರಾಮಾಗಿ ಮಾಡಿಸ್ಕೊಬೋದು ಈ ಥರ ಚೈನ್ಗಳನ್ನ. ಇಪ್ಪತ್ತೈದು ಗ್ರಾಮ್ಸು, ಇಪ್ಪತ್ತು ಗ್ರಾಮ್ಸ್ ಒಳಗಡೆನೂ ಕೂಡ ನೀವು ಈಸಿಯಾಗಿ ಮಾಡಿಸ್ಕೊಬೋದು ಪ್ಲೈನಲ್ಲಿ ಮಾಡಿಸ್ಕೊಳ್ಳೋದ್ರಿಂದ. ಬಟ್ ಕೆಲವೊಂದು ಕಡೆ ಮಾತ್ರ ಅದು ಸ್ಟೋನ್ ವರ್ಕ್ ಒಂದು ಸೈಡ್, ನಮ್ಮ ರೈಟ್ ಸೈಡಲ್ಲಿ ಮಾತ್ರ ಅದು ಸ್ಟೋನ್ ವರ್ಕ್ ಆಗಿರ್ಬೋದು, ಬೀಡ್ಸ್ ವರ್ಕ್ ಆಗಿರ್ಬೋದು, ಅದು ಬರುತ್ತೆ, ಆ ಥರ ಡಿಸೈನ್ ಬರುತ್ತೆ. ನಿಮಗೆ ಬೇಕಂದರೆ ಅದನ್ನು ಚಿಕ್ಕದಾಗಾದ್ರು ಇಡ್ಸ್ಕೊಬೋದು, ದೊಡ್ಡದಂಗಾದ್ರು ಇಡ್ಸ್ಕೊಂಡು ನಿಮ್ಗೆ ಅದನ್ನು ವರ್ಕ್ ಮಾಡ್ಕೊಬೋದು. ಪ್ಲೈನ್ ಆಗಿರೋದ್ರಿಂದ ನಾವು ಇಪ್ಪತ್ತೈದು ಗ್ರಾಮ್ಸ್, ಮೂವತ್ತು ಗ್ರಾಮ್ಸ್ ಒಳಗಡೆ ಆರಾಮಾಗಿ ಈ ಥರ ಚೈನ್ಗಳನ್ನ ಮಾಡಿಸ್ಕೊಬೋದು ನೀವೇ. ತಾಳಿ ಚೈನಲ್ಲೂ ಕೂಡ ನಾವು ಇವಾಗ ಏನೇನು ಡಿಸೈನ್ ಬಂದಿದೆ, ಆವಾಗ ಜಸ್ಟ್ ಏನಂತಂದರೆ ಪ್ಲೈನಲ್ಲಿತ್ತು. ನಾವು ಮದುವೆ ಆಗಬೇಕಾದ್ರೆ ಪ್ಲೈನಲ್ಲೂ ಕೂಡ ವಿತ್ ಈ ಥರನೂ ಇತ್ತು. ಬಟ್ ಜಾಸ್ತಿ ಆವಾಗ ಪ್ಲೈನಲ್ಲೇ ಯೂಸ್ ಮಾಡ್ತಾಯಿದ್ರು, ಗೋಲ್ಡಲ್ಲೇ. ಎರಡೆಳೆನಾಗಿರ್ಬೋದು, ಎರಡೆಳೆನಲ್ಲಿ ಒಂದು ಕರಿಮಣಿನ ಒಂದು ಎರಡೆರಡು ಕರಿಮಣಿ ಬರ್ತಾಯಿತ್ತು, ಅದು ಫಾರ್ಟಿ ಗ್ರಾಮ್ಸಲ್ಲೆಲ್ಲ ಸಿಗ್ತಾಯಿತ್ತು. ಮತ್ತು ಇದು ತರ್ಟಿ ತರ್ಟಿ ಫೈವ್ ಗ್ರಾಮ್ಸಲ್ಲೆಲ್ಲ ಈ ಥರ ಪ್ಲೈನು ಮಾಂಗಲ್ಯ ಚೈನ್ ಸಿಗ್ತಾಯಿತ್ತು. ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಅದೇ ರೀತಿಯಲ್ಲಿ ಯೂಸ್ ಮಾಡುವಂಥದ್ದು. ಬಟ್ ಇವಾಗ ಟ್ರೆಂಡಿಂಗಲ್ಲಿ ಬರ್ತಾ ಬರ್ತಾ ಈ ಥರ ಪ್ಯಾಟ್ರನ್ ಬಂತು ನೋಡಿ, ಈ ಥರ ಇದೆ ಪ್ಯಾಟ್ರನ್ಗಳು. ನಾನು ಹೇಳ್ದಂಗೆ ಈ ಮಾಂಗಲ್ಯ chain twenty five twenty four inches ಇರುತ್ತೆ. ಬೇಕೆಂದರೆ ನೀವು ಶಾರ್ಟ್ ಮಾಡಿಸ್ಕೋಬೇಕಂತ ಅಂದರೂ ಕೂಡ ನೆಕ್ಕಿಂದ ಸ್ವಲ್ಪ ಕೆಳಗಡೆ ಇವಾಗ ಶಾರ್ಟ್ ಚೈನ್ಗಳನ್ನ ನಾವು ಯೂಸ್ ಮಾಡ್ತೀವಲ್ಲ, ಆ ಥರನೂ ಕೂಡ ಯೂಸ್ ಮಾಡ್ಕೊತಾರೆ. ಅಂದರೆ ನೆ ಆ ಥರನೂ ಕೂಡ ತಾಳಿ ಚೈನನ್ನು ಮಾಡಿಸ್ಕೊತಾರೆ. ಶಾರ್ಟಾಗಿರಬೇಕು ತಾಳಿ ಚೈನು ಅಂತ ಹೇಳಿಬಿಟ್ಟು ಆ ಥರನೂ ಮಾಡಿಸ್ಕೊತಾರೆ. ಇಲ್ಲಾಂದರೆ ನಾರ್ಮಲ್ ಲೆಂತ್ ಬಂದು twenty four twenty five inches ಇರುತ್ತೆ. ಆರಾಮಾಗಿ ನಮಗೆ ನಾರ್ಮಲಾಗಿ ಯಾವ ರೀತಿ ನಾವು ಮಂಗಲ ಚೈನ ವೇರ್ ಮಾಡ್ತೀವಿ ಅದೇ ರೀತಿಯಲ್ಲಿ ಇರುತ್ತೆ.
ಸಾಕಷ್ಟು ಡಿಸೈನ್ಗಳಿವೆ, ಮುಂದೆ ನೀವೇ ನೋಡ್ತಾ ಇರ್ಬೋದು ಯಾವ ರೀತಿಯಲ್ಲಿ ಡಿಸೈನ್ಸ್ ಇದೆ ಅಂತ ಹೇಳಿಬಿಟ್ಟು. ನೋಡಿದ್ರಲ್ಲ, ಸಾಕಷ್ಟು ಡಿಸೈನನ್ನು ತೋರಿಸ್ದೆ. ಬಟ್ ಇವತ್ತಿನ ಗೋಲ್ಡ್ ರೇಟ್ ಬಂದು ಏಳು ಸಾವಿರದ ಏಳ್ನೂರಾಗಿದೆ. ದಿನೇ ದಿನೇ ಜಾಸ್ತಿ ಆಗ್ತಾನೇ ಇದೆ ಹೊರತು ಗೋಲ್ಡ್ ರೇಟು ಕಡಿಮೆ ಅಂತೂ ಆಗ್ತಾ ಇಲ್ಲ. ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕಲ್ಲಿರುವಂಥದ್ದು ಗೋಲ್ಡ್ ಬಂದು ಏಳು ಸಾವಿರದ ಏಳ್ನೂರು ರೂಪಾಯಿ ಇದೆ. ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಮಾಂಗಲ್ಯ ಚೈನ್ ಡಿಸೈನನ್ನು ತೋರಿಸಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ತಪ್ಪದೆ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ.